ಹಲೋ, ನಮಸ್ಕಾರ ಎಲ್ಲರಿಗೂ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದ ಕಡೆಯಿಂದ ಒಂದು ಸಿಹಿ ಸುದ್ದಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಆ ಒಂದು ಸಿಹಿ ಸುದ್ದಿ ಬಂದ್ಬಿಟ್ಟು ನಿಮಗೆ ಜುಲೈ ತಿಂಗಳಲ್ಲಿ ಜಾರಿಗೆಗೊಳಿಸ್ತಾ ಇದ್ದೀವಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ಬಂದ್ಬಿಟ್ಟು ಸಾಕಷ್ಟು ಕಡೆ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಏನು ಪ್ರತಿ ತಿಂಗಳು 10 kg ಅಕ್ಕಿಯನ್ನು ಕೊಡ್ತಾಯಿದ್ರು, ಅದೇ ರೀತಿ ಕೂಡ ಅದರ ಜೊತೆಗೆ ನಿಮಗೆ ಇನ್ನು ಮುಂದೆ ಏನು ಆಹಾರದ ಕಿಟ್ಟನ್ನು ಕೂಡ ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಆಹಾರದ ಕಿಟ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಜುಲೈ ತಿಂಗಳಿಂದನೂ ಕೂಡ ನಾವು ಜಾರಿಗೆ ಮಾಡ್ತಾ ಇದ್ದೀವಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ಜೊತೆಗೆ ಈ ಒಂದು ಆಹಾರದ ಕಿಟ್ ಅಂತ ಹೇಳಿದೆ, ಆ ಒಂದು ಕಿಟ್ಟಲ್ಲಿ ಏನೆಲ್ಲ ನಿಮಗೆ ಸಾಮಗ್ರಿಗಳು ಸಿಗುತ್ತೆ, ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿತ್ತು. ಅದರಲ್ಲಿ ಒಂದು ಅನ್ನಭಾಗ್ಯ ಯೋಜನೆ ಹಣ ಕೂಡ ಒಂದು ಅಂತಲೇ ಹೇಳ್ಬೋದು. ಹಣ ಅಲ್ಲ, ಅನ್ನಭಾಗ್ಯ ಯೋಜನೆ ಅಂತಲೇ ಹೇಳ್ಬೋದು. ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ ಏನು 5 kg ಅಕ್ಕಿನ ಕೊಡ್ತಾಯಿದ್ರು, ಇನ್ನುಳಿದಂಥ 5 kgನ ಹಣವಾಗಿ ಕೊಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದಾಗ ನಾವು 10 kg ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿಬಿಟ್ಟು ಅವರಲ್ಲಿ ಅಷ್ಟೊಂದು ಅಕ್ಕಿ ಇಲ್ಲದೆ ಇರೋ ಕಾರಣ 5 kg ಅಕ್ಕಿಯನ್ನು ವಿತರಣೆ ಮಾಡಿದ್ರು ಮತ್ತು ಇನ್ನುಳಿದಂಥ 5 kgನ ಹಣ ರೂಪದಲ್ಲಿ ಏನು ಅವರ ಒಂದು ಬ್ಯಾಂಕ್ ಖಾತೆಗೆ ಜಮೆ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಏನು ಕಾಯ್ತಾಯಿದ್ರು, ಏನೋ ಪ್ರತಿ ತಿಂಗಳು ಕೂಡ ಅಕ್ಕಿನೂ ಕೂಡ ಪಡ್ಕೊಂಡು ಜೊತೆಗೆ ಅನ್ನಭಾಗ್ಯ ಯೋಜನೆಯ ಒಂದು ಹಣವನ್ನು ಕೂಡ ಪಡ್ಕೊಳ್ತಾಯಿದ್ರು. ಅದಾದ ಬಳಿಕ ಸರ್ಕಾರದ ಕಡೆಯಿಂದ ಮತ್ತೆ ಎಲ್ಲ ಒಂದು ಜನರಿಗೆ, ಅಂದರೆ ರಾಜ್ಯದಲ್ಲಿರುವಂಥ ಜನರೆಲ್ಲರೂ ಕೂಡ ಪ್ರತಿ ತಿಂಗಳು 10 kg ಅಕ್ಕಿ ಸಿಗೋದಕ್ಕೆ ಸ್ಟಾರ್ಟ್ ಆಯಿತು. ಇನ್ನು 5 kg ಬಂದುಬಿಟ್ಟು ರಾಜ್ಯ ಸರ್ಕಾರದಿಂದ, ಇನ್ನುಳಿದ 5 kg ಬಂದುಬಿಟ್ಟು ಕೇಂದ್ರ ಸರ್ಕಾರ ಅಂತಲೇ ಹೇಳ್ಬೋದು. ಸೊ ಈಗ ಸರ್ಕಾರದವರು ಇನ್ನೊಂದು ಜಾರಿಗೆ ತರ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ಇನ್ನೇನು ನಿಮಗೆ ಪ್ರತಿ ತಿಂಗಳು 10 kgನ ಕೊಡ್ತಾಯಿದ್ರು, ಅದರ ಜೊತೆ ನಿಮಗೆ ಆಹಾರದ ಕಿಟ್ಟನ್ನು ಕೂಡ ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಆಹಾರದ ಕಿಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಯಾವ ತಿಂಗಳಿಂದ ಜಾರಿಗೆಗೊಳಿಸ್ತಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ಒಂದು ಆಹಾರ ಕಿಟ್ಟಲ್ಲಿ ಏನೆಲ್ಲ ಸಾಮಗ್ರಿಗಳಿರುತ್ತೆ ಅನ್ನೋದನ್ನು ಮೊದಲನೇದಾಗಿ ನಾವು ನೋಡೋಣ. ಬಂದುಬಿಟ್ಟು ಬೆಲ್ಲ ಇರುತ್ತೆ, ಸಕ್ಕರೆ ಇರುತ್ತೆ, ಎಣ್ಣೆ ಇರುತ್ತೆ, ಬೇಳೆ ಇರುತ್ತೆ, ಮತ್ತು ಏನು ಉಪ್ಪು ಇರುತ್ತೆ, ಮತ್ತು ಖಾರದ ಪುಡಿ ಕೂಡ ಇರುತ್ತೆ. ಸೊ ಇದಿಷ್ಟು ಸಾಮಗ್ರಿಗಳನ್ನ ಸೇರಿಬಿಟ್ಟು ನಿಮಗೆ ಏನು ಆಹಾರದ ಕಿಟ್ಟಾಗಿ ನಿಮಗೆ ಪ್ರತಿ ತಿಂಗಳು ಕೂಡ ಏನು ಅಕ್ಕಿನ ಪಡ್ಕೊಳ್ತಾ ಇದ್ರಿ, ಅದೇ ರೀತಿ ಕೂಡ ಈ ಒಂದು ಆಹಾರದ ಕಿಟ್ ಕೂಡ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಪ್ರತಿ ತಿಂಗಳು ಕೂಡ ಕೊಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ಕೊಡ್ತೀವಿ ಅಂತ ಹೇಳಿ ಬಂದ್ಬಿಟ್ಟು ಈ ಒಂದು ವಿಚಾರವನ್ನು ಆಹಾರ ಇಲಾಖೆಗೆ ಮನವಿಯನ್ನು ಮಾಡ್ಕೊಂಡಿರುವಂಥದ್ದು ಜನಗಳು ಸರ್ವೆ ಮುಖಾಂತರ ತಿಳಿದು ಬಂದಿರುವಂಥದ್ದು. ಸಾಕಷ್ಟು ಜನ ಕೂಡ ಆಹಾರ ಇಲಾಖೆಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ನಮಗೆ 10 kg ಅಕ್ಕಿ ಜೊತೆ ನಿಮಗೆ ಇಷ್ಟೊಂದು ಆಹಾರ ಕಿಟ್ಟನ್ನು ಕೂಡ ಕೊಡಿ, ತುಂಬ ಉಪಯೋಗ ಆಗತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಅದಕ್ಕೆ ಸರ್ಕಾರದವರು ಕೂಡ ಇದ್ರ ಬಗ್ಗೆನೂ ಕೂಡ ಒಂದು ಚರ್ಚೆಯನ್ನು ಮಾಡಿದರೆ, ಜೊತೆಗೆ ಮುಂದಿನ ತಿಂಗಳು ಬರುವಂಥ ಅಂದರೆ ಜುಲೈ ತಿಂಗಳಲ್ಲಿ ನಡೆಯುವಂಥ ಸಭೆಯಲ್ಲಿ ಕೂಡ ಇದ್ರ ಬಗ್ಗೆ ಅಂತಿಮ ತೀರ್ಮಾನವನ್ನು ಕೂಡ ತಿಳಿಸ್ಕೊಡ್ತಾರೆ. ಅದು ಮುಂದಿನ ತಿಂಗಳು ನಡೆಯುವಂಥ ಜುಲೈ ತಿಂಗಳಲ್ಲಿ ಸಭೆಯಲ್ಲಿ, ಅಂದರೆ ಸಂಪುಟ ಸಭೆಯಲ್ಲಿ ಏನು ನಡೆಯುತ್ತೆ ಪ್ರತಿ ತಿಂಗಳು 2ನೇ ತಾರೀಕು, ಅಂದರೆ ಜುಲೈ 2ನೇ ತಾರೀಕು ಬಂದ್ಬಿಟ್ಟು ಈ ಒಂದು ಸಭೆಯಲ್ಲಿ ಅಂತಿಮ ತೀರ್ಮಾನವನ್ನು ತಿಳಿಸ್ಕೊಡ್ತಾರೆ ಸರ್ಕಾರದವರು. ಸೊ ಪ್ರತಿ ತಿಂಗಳು ಏನು ಮುಂದೆ ನಿಮಗೆ ಆಹಾರ ಕಿಟ್ ಜೊತೆಗೆ ಸಿಗುತ್ತಾ ಇಲ್ವಾ ಅನ್ನೋದು ನಿಮಗೆ ಮುಂದಿನ ತಿಂಗಳು ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಕಡೆ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿ ನನ್ನ ಒಂದು ವ್ಯೂವರ್ಸ್ ಕೂಡ ಈ ವಿಷಯನ ತಿಳಿಸ್ಬೇಕು ಅಂತೇಳಿ ನಾನು ಇವತ್ತಿನ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಿಷ್ಟು ಏನು ಆಹಾರ ಇಲಾಖೆಯಿಂದ ಬಂದಿರುವಂಥ ಹೊಸ ಅಪ್ಡೇಟ್ಸು, ಅನ್ನಭಾಗ್ಯ ಯೋಜನೆಯಿಂದ ಬಂದಿರುವಂಥ ಹೊಸ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.